ನಾನು ಒಂದೇ ಸರಿ ಗೌಡ್ರದಾಗ ದುಡ್ಡು ಇಸ್ಕೊಂಡು ಒಡವೆ ಬಿಡಿಸ್ಕೊಂಡೆ ಮನೆಗೆ ಹೋಗಬೇಕು. ಅಲ್ಲಿವರೆಗೂ ಮನೆ ಒಳಗೆ ಕಾಲಿಕ್ಕೋಕ್ಕೂ ನನಗೆ ಯಾಕೋ ಮನಸ್ಸೇ ಬತ್ತಿಲ್ಲ. ಆದಷ್ಟು ಬೇಗ ಯಾವಾಗ ಅವಳು ಒಡವೆ ಅವಳಿಗೆ ಕೊಡ್ತೀನೋ ಅನ್ನೋಂಗೆ ಆಗ್ಬಿಟ್ಟಿದೆ. ಹ್ಞೂ ಒಳ್ಳೆನೇ ನನ್ನ ಪರಿಸ್ಥಿತಿ ಹೆಂಗಾಗೈತೆ ಅಂದರೆ ಕೆಂಡದ ಮೇಲೆ ನಿಂತ್ಕೊಂಡಂಗೆ ಆಯ್ತು ನನ್ನ ಪರಿಸ್ಥಿತಿ. ನನಗೊಂದು ಸ್ವಲ್ಪನೂ ಇಷ್ಟ ಆಗ್ತಿಲ್ಲ. ಹ್ಞೂ ಗೌಡ್ರು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರೆ ಸಾಯಂಕಾಲದವರೆಗೂ, ಅಲ್ಲಿವರೆಗೂ ಇಲ್ಲೇ ಎಲ್ಲ ನಾವು ಓಡಾಡಬೇಕು. ನನಗೆ ಮನೆಗೆ ಹೋಗೋಕ್ಕೆ ಯಾಕೋ ಮನಸ್ಸಾಗ್ತಿಲ್ಲ. ಏನೋ ಮಗ, ನೀನಂತೂ ಮದುವೆ ಆದಮೇಲೆ ಏನು ನಮ್ಮನ್ನು ಮಾತಾಡ್ಸೋದೇ ಬಿಟ್ಟಪ್ಪ. ಯಾವಾಗ ನೋಡಿದರೂ ಕೆಲಸ ಮನೆ ಕೆಲಸ ಮನೆ, ಅವೆರಡೂ ಬಿಟ್ಟ ಮೇಲೆ ಯಾರು ಕಣ್ಣಿಗೆ ಕಾಣಲ್ವೇನೋ ನಿನಗೆ? ಏನಿಲ್ಲ ಕಣೋ ಗಿರಿ, ಕೆಲಸ ಇದ್ದಾಗ ಮತ್ತೆ ಇನ್ನೇನು ಮಾಡೋಕ್ಕಾಗುತ್ತೆ? ಕೆಲಸ ಆದ್ಮ್ಯಾಕೆ ಮನೆ, ಮನೆ ಆದ್ಮ್ಯಾಕೆ ಕೆಲಸ, ಇನ್ನೇನಿರುತ್ತೋ ಗಿರಿ?
ಏ ನೀನೇನೋ ಮಚ್ಚ, ಮದುವೆಗಿಂತ ಮುಂಚೆನೇ ಹೆಂಗೋ ಹಂಗೆ ಬತ್ತಿದ್ದೆ, ಹಂಗೆ ಹೋಗ್ತಿದ್ವಿ ಅತ್ತ ಯಾವಾಗಾದ್ರೂ ಊರು ಹೊರಕ್ಕೆ. ನೀನಂತೂ ಇತ್ತೀಚೆಗಂತೂ ಮದುವೆ ಆಗಿ ಮಗ ಹುಟ್ಟಿದ ಮೇಲಂತೂ ನೀನಂತೂ ಬರಲೇ ಇಲ್ಲಪ್ಪ. ಬಾ ಇವತ್ತು ಹಂಗೆ ಹೋಗೋಣ ಹೊರಗೆ ಒಂದು ಸ್ವಲ್ಪ ಹೊತ್ತು. ಯಾವತ್ತೂ ಬಂದೇ ಇಲ್ಲ. ಯಾವಾಗ ಕರೆದ್ರೂ ಅಯ್ಯೋ ನನ್ನ ಹೆಂಡ್ತಿ ಬೈತಾಳೆ, ನಮ್ಮಮ್ಮ ಬೈತಾಳೆ ಅಂತ ಯಾವಾಗೂ ಬರೀ ಅದೇ ಹೇಳ್ತೀಯ. ಮದುವೆ ಆದಮೇಲೆ ಫ್ರೀಡಮಾಗಿ ಇರೋದು ಕಲ್ತ್ಕೋಬೇಕು ಕಣೋ. ಮದುವೆಗಿಂತ ಮುಂಚೆನೇ ನಿನ್ಗೆ ಏಟೋ ಫ್ರೀಡಮ್ ಇತ್ತಲ್ಲೋ, ಇವಾಗಂತೂ ನನ್ನ ಹೆಂಡ್ತಿ ನಮ್ಮಮ್ಮ ಅಂದ್ಕೊಂಡು ಮನೆಗೆ ಓಡ್ತೀಯ ಯಾವಾಗೂ.
ಮದುವೆ ಆದಮೇಲೆ ಅಷ್ಟೊಂದು ಹೆಣ್ಮಕ್ಳು ಹಿಡ್ತದಲ್ಲಿ ಇಕ್ಕೊಂತಾರಂತ ಕೇಳಿದ್ವಪ್ಪ, ಆದರೆ ನಿನ್ನಷ್ಟಲ್ಲ. ಬಾರ್ಲ ಮಗ, ಹೋಗ ನಂಗೆ ಹೊರಕ್ಕೆ. ಯಾಕೆ ಮುಖ ಒಂಥರ ಐತೆ? ಏನಾನ ನೀನು ನಿನ್ನ ಹೆಂಡ್ತಿ ಮಧ್ಯೆ ಗಲಾಟೆ ಏನೋ? ಏನಿಲ್ಲ ಕಣೋ ಗಿರಿ, ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ, ಅವಳಿಗೆ ಆಕ್ಸಿಡೆಂಟ್ ಆಗಿತ್ತು. ನಾನು ಎಲ್ಲೂ ಬರೋಲ್ಲ, ನೀವು ಹೋಗ್ರಿ. ಗೊತ್ತು ಬಿಡೋ, ಗೊತ್ತು ಬಿಡು.
ಮದುವೆ ಆದಮೇಲೆ ನೀನು ಅಮ್ಮವ್ರ ಗಂಡ ಆದೆ ಅಂತ ನಮಗೆ ಚೆನ್ನಾಗಿ ಗೊತ್ತು ಕಣೋ.
ಏನು ನಡಿಲ್ಲ ಗಣಿ, ಹಾಂ ಅವನ ಅಮ್ಮವ್ರ ಗಂಡ ಅವ್ನು ಯಾವತ್ತಾನೆ ಬರ್ತಾನೆ. ಮದುವೆಗಿಂತ ಮುಂಚೆ ಯಾವಾಗನ ಹಂಗೆ ಬಂದು ನಮ್ಮ ಜೊತೆಗೆ ಹಂಗೆ ಒಂದು ಪೆಗ್ ಹಾಕನು. ಹ್ಞೂ ಇವಾಗ ಅದು ಇಲ್ಲ, ಈಗ ಅಮ್ಮವ್ರ ಗಂಡನೇ ಅಮ್ಮವ್ರ ಗಂಡ. ಅಮ್ಮವ್ರು ಇದಕ್ಕೆಲ್ಲ ಪರ್ಮಿಷನ್ ಕೊಡಲ್ಲ ಅನಿಸುತ್ತೆ ಕಣೋ. ನಡಿಯೋ ನಾವು ಹೋಗೋಣ, ಅಮ್ಮವ್ರ ಗಂಡನ್ನ ಏನು ಕರಿತೀಯಾ? ನೋಡ್ರೋ, ನೀವು ಮಾತಾಡ್ತಿರೋದು ಸರಿಯಲ್ಲ. ನನ್ನೇನಾದರೂ ಅಂದ್ರಿ, ನಮ್ಮ ಮನೆಯವ್ರನ್ನೇನಾದರೂ ಅಂದರೆ ಅಷ್ಟೇ ನೋಡು. ಅಯ್ಯೋ ರಾಮ, ನಾವೇನೋ ಅಂದ್ವಿ, ನಿನ್ನ ಅಮ್ಮವ್ರ ಗಂಡ ಅಂದ್ವಪ್ಪ. ನಾವು ನಿನ್ನಂಗೆ ಮದುವೆ ಆಗಿದ್ದೀವಿ, ನಾವು ಸಂಸಾರ ಕಟ್ಕೊಂಡಿದ್ದೀವಿ, ನಮಗೂ ಮಕ್ಕಳು ಮರಿ ಐದಾರು ಕಣೋ. ಆದರೆ ನಿನ್ನ ಥರ ನಾವೇನು ಆಡ್ತಿಲ್ಲಪ್ಪ. ಹಾಂ, ನಮ್ಗೆ ಯಾವಾಗಾದರೂ ಬೇಕನ್ನಿಸ್ದಾಗ, ನಮಗೆ ಮನ್ಸಿಗೆ ಬೇಜಾರಾದಾಗ, ಖುಷಿ ಆದಾಗ ನಾವು ಒಂದೊಂದು ಪೆಗ್ಗೋಗ ಹೊಡಿತೀವಪ್ಪ. ನೀನು ಮಾತ್ರ ಏನು ಬರೋದೇ ಇಲ್ಲ. ಒಂದಿನ ಬಂದರೆ ನಿಂಗೆ ಗಂಟು ಹೋಗುತ್ತೇನೋ?
ಒಂದಿನನೂ ಬರಲಿಲ್ಲ ಅಂದರೆ ನೀನು ನಿನ್ನ ಹೆಂಡ್ತಿಗೆ ಹೆದ್ರಿಕೆಂತೀಯ ಅಂತಲೇ ಅರ್ಥ. ಹಾಂ, ಹೊರಗೆ ಬರೋಕೆ ಬಿಡಲ್ಲ ಅಂದರೆ ನಿನ್ನ ಹೆಂಡ್ತಿ ಅದೆಷ್ಟು ನಿನ್ನ ಸೆರ್ಗಿಗೆ ಕಟ್ಟಾಕ್ಯಂಡಾಳಪ್ಪ. ಯಾವಾಗೂ ಹೆಂಡ್ತಿ ಹಿಂದೆ ಓಡಾಡ್ತೀಯ.
ನೋಡು, ಇನ್ನೊಂದು ಸರಿ ನನ್ನೇನಾದರೂ ಅಂದ್ರಿ, ನಮ್ಮ ಮನೆಯವ್ರನ್ನ ಅನ್ಬೇಡ್ರಿ ಅಂತ ಹೇಳಿದ್ದೀನಿ. ನನ್ನ ಗಂಗಾ ಅಂತಾಳಲ್ಲ, ಅವಳಿಗೆ ಹುಷಾರಿಲ್ಲ, ನಾನು ಅದಕ್ಕೆ ಎಲ್ಲೂ ಬರೋಲ್ಲ, ನಿಮಗೆ ಬೇಕಿದ್ರೆ ಹೋಗ್ರಿ.
ಬಾರ ನಿನ್ನ ಗಿರಿಯ, ಅವನ ಬಗ್ಗೆ ಗೊತ್ತಿಲ್ಲ, ಅವ್ನು ಯಾವಾಗ ಮದುವೆ ಆದ್ನೋ ಆವಾಗೇ ಅವನಿಗೆ ಅವ್ನ ಫ್ರೀಡಮ್ ಎಲ್ಲ ಕಿತ್ಕೊಂಡ್ಳು ಅವ್ರ ಹೆಂಡ್ತಿ. ಅವ್ರ ಹೆಂಡ್ತಿ ಪರ್ಮಿಷನ್ ಇಲ್ಲದೆ ಅವ್ನು ಬರೋಲ್ಲ ಕಣೋ, ನಿನಗೆ ಗೊತ್ತಿಲ್ವೇ? ಬಾರ ನಿನ್ನ ಗಿರಿಯ, ಅವನು ಪರ್ಮಿಷನ್ ಕೊಡದೆ, ಅಮ್ಮವ್ರ ಪರ್ಮಿಷನ್ ಇಲ್ಲದೆ ಅವ್ನು ಬರೋಲ್ಲ. ನಮ್ಗೆ ಯಾಕೆ, ಬಾ ನಾವು ಹೋಗಿ ಎಂಜಾಯ್ ಮಾಡೋಣ.
<laughs> ನಡಿಯೋ, ನನಗೂ ಗೊತ್ತಾಯ್ತು. ನಾವೇನೋ ರವಿ ಅವನ ಸ್ವಂತ ನಿರ್ಧಾರಗಳನ್ನ ಯಾವಾಗೂ ತಗೊಂತಾನೆ ಅಂತ ಅಂದ್ಕೊಂಡಿದ್ವಿ. ಹಿಂಗೆ ಹೆಂಡ್ತಿ ಮೇಲೆ ಡಿಪೆಂಡ್ ಆಗ್ಯಾನಂತ ಇವತ್ತೇ ಗೊತ್ತಾಗಿದ್ದು. ಅಲ್ಲ, ಫ್ರೆಂಡ್ಸ್ ಜೊತೆ ಬಂದು ಒಂದು ಪೆಗ್ ಹೊಡಿಯೋಕ್ಕೂ ಇಷ್ಟೊಂದು ಯೋಚನೆ ಮಾಡ್ತಾನೆ, ಹೆಂಡ್ತಿ ಪರ್ಮಿಷನ್ ಬೇಕಂದರೆ ಹ್ಞೂ ಇನ್ಯಾವ ಮಟ್ಟಕ್ಕೆ ಇರಬೇಡ ಅವನು. ಒಂದು ಪೈಸೆ ಖರ್ಚು ಮಾಡ್ಬೇಕಂದ್ರೂ ಹೆಂಡ್ತಿ ಪರ್ಮಿಷನ್ ತಗೊಂಡೇ ಮಾಡೋದು ಅನಿಸುತ್ತೆ. ನಡಿಯ ನಡಿಯ, ನಮ್ಗಂತ ಕರ್ಮ ಬಂದಿಲ್ಲ. ಹಾಂ, ನಮ್ಮ ಮನೆಗಳೊಳಗೆ ನಾವೇ ಮಹಾರಾಜ ಯಾವತ್ತಿದ್ರು. ನಡಿಯಲ್ಲ ಗಣಿ, ಹೋಗೋಣ, ಅವ್ನು ಬರಲ್ಲ ಅವನು.
ಹ್ಞೂ ಕಣೋ, ಅವ್ನು ಹೆಣ್ಗುಡಿಯ. ಹ್ಞೂ ಕಣ, ನಡಿಯ. ಅವ್ನು ಯಾವತ್ತಿದ್ರು ಹೆಣ್ಮಕ್ಳಿಂದಲೇ, ಹೆಣ್ಮಕ್ಳು ಪರ್ಮಿಷನ್ ಇಲ್ಲದೆ ಅವ್ನು ಯಾವಾಗ ತಾನೇ ಹೊರಗೆ ಬಂದಾನೆ. ಬಾ ಹೋಗೋಣ, ನಮ್ಗೆ ಯಾಕೆ. ಹ್ಞೂ ನಿಜವಾಗೂ ಅವ್ರ ಮನೆಯವ್ರ ಪರ್ಮಿಷನ್ ಇಲ್ಲದೆ ಹೊರಗೆ ಬರೋನಾಗಿದ್ದರೆ ನಾವು ಕರೆದ ತಕ್ಷಣ ಬರೋನು. ಹ್ಞೂ ಅವ್ರ ಮನೆಯವ್ರ ಪರ್ಮಿಷನ್ ಇಲ್ಲದೆ ಅವ್ನು ಬರೋಲ್ಲ ಅನಿಸುತ್ತೆ. ನಡಿಯೋ, ನಮಗೇನು ಅಂಥ ಯಾವ ರಿಸ್ಟ್ರಿಕ್ಷನ್ನು ಇಲ್ಲ. ನಮ್ಮ ಮನೆಗೆ ನಮ್ಮ ಹೆಂಡ್ತೀರು ಯಾವ ಅಡ್ಡಿನೂ ಮಾಡಲ್ಲ. ನಾವು ಯಾವಾಗ ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ಎಲ್ಲಿಗೆ ಬೇಕಾದ್ರೂ ಬರ್ಬೋದು. ನಮ್ಮ ಮನೆಗೊಳಗೆ ನಾವು ಹೆಂಡ್ತಿನ ಹಂಗೆ ಇಕ್ಕೊಂಡಿದ್ದೀವಿ. ಹ್ಞೂ ಅವನು ಅಮ್ಮವ್ರ ಗಂಡ ಅಲ್ಲ.
ಅದೇ ಕಣ್ಲಾ ಗಣಿ, ಅವ್ನಿಗೆ ಯಾವತ್ತಿದ್ರು ಹೆಣ್ಮಕ್ಳಿಂದಲೂ ಮನುಷ್ಯನೇ ಕಣೋ. ಇಲ್ಲಾಂದ್ರೆ ಅವ್ನು ಆಡ್ ದೊಡ್ಡ ಮನೆಯಲ್ಲಿ ಕಟ್ತಿದ್ದ? ಅವನ ತಂಗಿ ಕೊಟ್ಟಿರೋ ಒಡವೆನೇ ಒಡವೆಯಿಂದನೇ ತಾನೇ ಇವಾಗ ಅಂಥ ದೊಡ್ಡ ಮನೆ ಕಟ್ಟಿರೋದು. ಅವ್ನು ಗಂಡಸೇ ಆಗಿದ್ರೆ ಅವ್ನು ದುಡ್ದಿರೋ ದುಡ್ದಾಗೆ ಕಟ್ಟಿಸ್ಕೊಂತಿದ್ದ. ಹಿಂಗೆ ಹೆಣ್ಮಕ್ಳು ಕೊಟ್ಟು ಒಡವೆಗೆಲ್ಲ ಅವನೆಲ್ಲಿ ಕಟ್ಟಿಸ್ಕೊಂತಿದ್ದ ನೋಡು. ಇವಾಗ ನೋಡು, ಬಾರೋ ಒಂದು ಪೆಗ್ ಹೊಡಿಯೋಣ ಅಂದರೆ ಎಲ್ಲಿ ಒಂದು ಐನೂರು ಸಾವಿರ ಖರ್ಚಾಗುತ್ತೋ, ಹೆಂಡ್ತಿ ಎಲ್ಲಿ ಮನೆಗೆ ಬಿಟ್ಕೊಂಬಲ್ವೋ ಅಂತ ಹೆಣ್ಣು ಗುಡಿ ಅಂತಾರೆ, ಹೆದ್ರಿಕೆಂಬ್ತಾನೆ. ನಡಿಯ ಗಣಿ, ನಮ್ಗೆ ಯಾಕೆ ಬೇಕು, ಅವನಿಗೆ ಸ್ವಾತಂತ್ರ್ಯನೇ ಇಲ್ಲ. ಅವನೊಂದು ರೂಪಾಯಿಗೂ ಹೆಂಡ್ತಿ ಕೈ ಚಾಚನ ಅನಿಸುತ್ತೆ. ಹೆಣ್ಮಕ್ಳು ಇಲ್ಲದೆ ಅವ್ರ ಮನೆಗೆ ಯಾಕೆ ಆಪ್ರನು ನಡೆಯಲ್ಲ ನಡಿಯ. ಹೆಣ್ಮಕ್ಳು ದುಡ್ಡು ಕೊಡಬೇಕು, ಅವನು ಮುಂದಕ್ಕೆ ಬರಬೇಕು, ಅದಕ್ಕೆ ಅವ್ನು ಬರೋಲ್ಲ ಅನಿಸುತ್ತೆ ಕಣ. ನಡಿಯ ನಡಿಯ, ನಮ್ಗೆ ಯಾಕೆ ಬೇಕು. ನೋಡೋ ಗಿರಿ, ಈ ಥರ ಎಲ್ಲ ನಾನು ಸುಮ್ಮನೆ ತಮಾಷೆ ಮಾಡಬೇಡ. ನೀನು ಅಂದ್ಕೊಂಡಿರೋ ಥರ ಅಲ್ಲಿ ಏನೂ ಇಲ್ಲ. ಗಂಗಾ ನನಗೆ ಯಾವತ್ತೂ ರಿಸ್ಟ್ರಿಕ್ಷನ್ ಇಟ್ಟಿಲ್ಲ. ನಾನು ಸ್ವಂತವಾಗಿ ನಾನು ಏನೇ ನಿರ್ಧಾರಗಳು ತಗೊಂಡ್ರು ಸ್ವಂತವಾಗೇ ತಗೊಳ್ಳೋದು. ವೇಳೆ ನಾನು ನನ್ನ ಹೆಂಡತಿ ಮಾತೇ ಕೇಳ್ತೀನಿ ಅಂದರೆ ಅದರಲ್ಲಿ ಸರಿ ಇರುತ್ತೆ. ಅದಕ್ಕೆ ಅವಳ ಮಾತಿಗೂ ಬೆಲೆ ಕೊಟ್ಟು ಇಬ್ಬರು ಒಬ್ಬರೊಬ್ಬರು ಒಬ್ಬರ ಅಭಿಪ್ರಾಯಕ್ಕೆ ಒಬ್ಬರು ಬೆಲೆ ಕೊಟ್ಟು ಆ ಥರ ನಿರ್ಧಾರಗಳು ತಗೊಂಡಿರ್ತೀವಿ. ಅಷ್ಟೇ ಆಗಲಿ, ನಿಮ್ಮಂಗೆ ಇರಬೇಕು ಅಂತ ನನ್ನ ಯಾಕೆ ಅಂದ್ಕೊಂತೀರಾ?
ಅಯ್ಯಪ್ಪ ಸರಿ, ಹಾಂ ನೀನು ಅಮ್ಮವ್ರ ಗಂಡ ಎಲ್ಲ ಒಪ್ಕೊಂತೀವಿ, ಮತ್ತು ಬಾ ಮತ್ತೆ ನಮ್ಮ ಜೊತೆಗೆ ಹೋಗೋಣ.
ಇವತ್ತು ನಮ್ಮ ಜೊತೆಗೆ ಬಂದರೆ ನೀನು ಅಮ್ಮವ್ರ ಗಂಡ ಅಲ್ಲ ಅಂತ ಅರ್ಥ. ಇಲ್ಲ ಅಂದರೆ ನೀನು ಅಮ್ಮವ್ರ ಗಂಡ, ಹೆಣ್ಮಕ್ಳಿಂದಲೂ ಮನುಷ್ಯನು, ಹೆಣ್ಮಕ್ಳು ದುಡ್ಡು ಕೊಟ್ರೇ ಮನೆ ಕಟ್ಕೆಮ್ಮ ಅಂತನೂ ನೀನು ಹ್ಞೂ ಹಂಗಂತಾನೆ ತಿಳ್ಕೊಂತೀವಿ. ಬತ್ತೀನಿ ಕಣೋ, ನನಗೇನು ಭಯನೇ, ಬತ್ತೀನಿ ನಡಿಯೋ. ಹ್ಞೂ ನಮ್ಮ ಮನೆಗೆ ಯಾವುದಕ್ಕೂ ಯಾರು ಏನು ರಿಸ್ಟ್ರಿಕ್ಷನ್ ಮಾಡಲ್ಲ. ಮನೆಗೆಲ್ಲ ನಂದೇ ನಿರ್ಧಾರ ಅಂಬೋದಕ್ಕೆ ತೋರ್ಸೋಕ್ಕಾದ್ರೂ ನಿಮ್ಮ ಜೊತೆ ಬರ್ತೀನಿ. ಹಂಗಂತ ಏನು ದಿನ ಕುಡಿತೀನಿ ಅಂತ ಅಲ್ಲ. ಹ್ಞೂ ಯಾವಾಗೋ ಒಂದು ಸರಿ ಕುಡಿದ್ರೆ ನನ್ನ ಹೆಂಡ್ತಿ ಏನು ನನಗೆಂದು ಯಾವತ್ತೂ ಅಬ್ಜೆಕ್ಷನ್ ಮಾಡಿಲ್ಲ. ನನಗೆ ಅದು ಇಷ್ಟ ಇಲ್ಲ ಅಷ್ಟೇ.
<laughs> ಮತ್ತು ಬಾರ ಮತ್ತೆ ನಮ್ಮ ಜೊತೆಗೆ. ಬಂದಿದ್ರೆ ಅವಾಗೆ ಕರೆದ ತಕ್ಷಣ ಬಂದಿರು, ಇಷ್ಟೊಂದು ಮಾತೆಲ್ಲ ಯಾಕೆ ಹೇಳು?
ಹಾಂ ಮತ್ತೆ ಹೋಗನಿ. ಹ್ಞೂ ನಡೀರಿ. ಇವತ್ತು ಬೆಳಗ್ಗೆಯಿಂದ ತಲೆ ಕೆಟ್ಟೋಗ್ಬಿಟ್ಟಿದೆ.
ಇದ್ಮೇಲೆ ಇನ್ಯಾಕೆ ಚಿಂತೆ? ಏನೇ ಖುಷಿ ಆಗಲಿ ದುಃಖ ಪಡಲಿ, ಹಾಂ ಈ ಹೋಗ್ತಾ ಇರ್ಬೇಕು ಊರೊರಗೆ. ಹೋಗಿ ಒಂದು ಎರಡು ಪೆಗ್ ಹೊಡ್ಕೊಂಡು ಬಂದರೆ ಅವಾಗ ನೋಡಪ್ಪ ಎಲ್ಲ ಮರೆತು ನೆಮ್ಮದಿಯಾಗಿ ಮನಿಕೆಬೋದು.
ಬಾರ ಹೋಗನಿ, ತುಂಬ ದಿನ ಆದಮೇಲೆ ಇವತ್ತು ನಮ್ಮ ಜೊತೆ ಕಂಪ್ನಿ ಕೊಡೋಕೆ ಬರ್ತಿದ್ಯಾ? ಹಾಂ ಇವತ್ತು ಒಳ್ಳೆ ಪಾರ್ಟಿ ನಮಗೆಲ್ಲ, ಬಾ ಹೋಗೋಣ. ನನಗೂ ತಲೆ ತುಂಬ ಗಿರಗಿರ ಅಂತಿದೆ. ಯಾವಾಗ ಎಲ್ಲಿ ಕೂತ್ಕೊಂಡ್ರು ನಿಂತ್ಕೊಂಡ್ರು ಸೌಮ್ಯನ ಮಾತುಗಳೇ ತಲೆಯಲ್ಲಿ ಗಿರಗಿರ ಅಂತ ಸುತ್ತುತ್ತಿವೆ. ಹ್ಞೂ ಹಿಂಗಾದರೂ ಅದು ಮರೆಯುತ್ತೆ, ನಾವು ಹೋಗೋಣ.
ಏನು ಬೇಕ್ರಣ? ಲೋ ಮಚ್ಚ, ಯಾವ್ದು ತಗೊಂತೀಯೋ?
ನೋಡೋ, ನಂಗೆ ಯಾಕೋ ತಲೆ ಕೆಟ್ಟು ಚಿಟ್ಟು ಹಿಡಿತೈತೆ. ಯಾವುದೋ ಒಂದು ಹೇಳ್ರಿ, ಎಲ್ಲರೂ ಏನು ತಗೊಂತೀರೋ ಅದನ್ನು ನನಗೆ ಹೇಳ್ರಿ. ಅವನು ಇತ್ತೀಚೆಗೆ ಎಲ್ಲ ಮರ್ತೇದಂಗೆ ಕಣೋ, ಹೆಂಡ್ತಿ ಗುಂಗಲ್ಲಿ ಅವ್ನಿಗೆ ಯಾವುದು ಗೊತ್ತಿಲ್ಲ. ಶುರು ಮಾಡ್ಸನ್ ತಗ ನಾವೇನೆ. ನಿಂಗೆ ಗೊತ್ತಲ್ಲೋ ರಂಗ, ಅವಾಗ ಅವಾಗ ಗೊತ್ತಿರ್ತೀವಲ್ಲ, ಹಂಗೆ ಚಿಪ್ಸು ನೆಂಚ್ಕೊಂಬಕ್ಕೆ ಇನ್ನೂ ಯಾತನ ಬೇರೆದಿದ್ರೆ ತಗೊಂಬ ಖಾರ ಖಾರವಾಗಿ. ಹಾಂ ಈ ಚೇರೆಲ್ಲ ನಮಗೆ ಸರಿಯಾಗಲ್ಲ ಕಣ. ಹಾಂ ಇಲ್ಲಿ ಜಾಗ ಐತಲ್ಲ ಹೊಲ್ದಾಗೆ, ಅಲ್ಲಿಗೆ ತಗಪ್ಪ, ನಾವು ಯಾವಾಗೂ ಕೂಕಮ್ಮ ಜಾಗದಾಗೆ.
ಸರಿ ಕಣ್ರಣ್ಣ. ಯಾಕೋ ರವಿ ಆವಾಗಿಂದ ನೋಡ್ತಿದ್ದೀನಿ, ಬಂದಾಗಿಂದ ಒಂಥರ ಇದೆಯಲ್ಲ.
ಏನು ಮನೆಗೇನಾದ್ರು ಪ್ರಾಬ್ಲಮ್ ಏನೋ? ಅಂಥದ್ದೇನು ಇಲ್ಲ ಕಣ್ರೋ, ಸ್ವಲ್ಪ ತಲೆ ನೋವ್ತಾಯ್ತು ಅಷ್ಟೇ. ಸರಿ ಸರಿ, ಅವ್ನು ನಮ್ಮನ್ನು ತಗೊಬತ್ತಾನೆ. ಇಲ್ಲಿ ಚೇರ್ ಮೇಲೆ ಕೂಕೊಂಡಕ್ಕಿಂತ ನೆಲದ ಮೇಲೆ ಕೂಕೊಂಡು ಕುಡಿಯೋದೇ ಮಸ್ತ್ ಇರ್ತೈತೆ. ಬಾ ಅಲ್ಲೋಗಿ ಕೂಕೊಂಡು ಮನ.
ಅಣ್ಣ ಇನ್ನು ಯಾತನ ಬೇಕಾ? ಏ ಯಾತನ ಬೇಕಾದ್ರೆ ಹೇಳ್ರಿ, ಇಷ್ಟೇ ಸಾಕಾ? ಇದೆಲ್ಲ ಆಗಲಿ ಇರ, ಆಮೇಲೆ ಕರಿತೀವಿ, ಹಂಗೆ ಹೋಗಿ ನೀನು. ಸರಿ ಅಣ್ಣ, ನಿಮ್ಗೇನಾದ್ರು ಬೇಕಾದ್ರೆ ನಂಗೆ ಕರೀರಿ, ರಂಗ ಅನ್ರಿ ಸಾಕು, ಬರ್ತೀನಿ. ಅದೇನು ಬೇಡ ಬೇಡ ಅಂದೆ ನಾವು ಕರ್ಕೊಬಂದಾಗ, ಈಗ ನೋಡಿದ್ರೆ ಬತ್ತಿದ್ದಂಗೆನೆ ಗ್ಲಾಸಿಗೂ ಹಾಕ್ಯಂದಂಗೆ ಬಾಟ್ಲು ಬಾಟ್ಲು ಎತ್ತುತ್ತಿದೆಯಲ್ಲೋ ರವಿ.
ಕಣೋ ಗಣಿ, ನನಗೂ ಆಶ್ಚರ್ಯ. ಅಲ್ಲ ಬರಲ್ಲ ಬರಲ್ಲ ಅಂತಿದ್ದನು ಬತ್ತಿದ್ದಂಗೆ ತರಿಸ್ತಿದ್ದಂಗೆನೆ ಎತ್ತುತ್ತಾ ಅವನಲ್ಲ. ನನಗೆ ಇವತ್ತು ತುಂಬ ಮನ್ಸಿಗೆ ಬೇಜಾರಾಗೈತೆ. ಅದಕ್ಕೆ ಏನಾದರೂ ಒಂದು ಮರಿಬೇಕಂದ್ರೆ ಇದು ಬೇಕೇ ಬೇಕು ಅಂತ ನಿಮಗೆ ಗೊತ್ತಲ್ರು, ಅದಕ್ಕೆ ಎತ್ಬಿಟ್ಟೆ ಕಣ್ರು. ನನ್ನಲ್ಲಿರೋ ಮನ್ಸಿನ ನೋವೆಲ್ಲ ಇಳಿಸ್ಕೋಬೇಕು, ಮನ್ಸಿನ ಭಾರ ಎಲ್ಲ ಕಮ್ಮಿ ಆಗಬೇಕಂದ್ರೆ ಇದೊಂದೇ ಮದ್ದು, ಅದಕ್ಕೆ ಎತ್ತದೆ.
ಅಂಥದ್ದು ಆಯ್ತಲ್ಲ ಮಚ್ಚ? ಹಾಂ ಏನಪ್ಪ ನಿನಗೆ ಮಹಾರಾಜ ಮಹಾರಾಜ ಇದ್ದಂಗೆ ಇದೆಯಾ? ನಿನ್ನ ತಂಗಿ ಕೊಟ್ಟಿರೋ ಒಡವೆ ದುಡ್ಡಿನಾಗೆ ಹಂಗೆ ಅರಮನೆ ಅಂತ ಮನೆ ಕಟ್ಟಿದೆಯಲ್ಲ, ನಿಂಗೇನ ಆಗೈತೆ? ಅದೇ ಕಣ್ಲ ಗಿರಿಯ, ನಾನು ಅದೇ ಯೋಚನೆ ಮಾಡ್ತಿದ್ದೀನಿ. ಆ ನಮ್ಮಂಥವ್ರಿಗೆ ಅಂಥ ಆಫರ್ ಸಿಕ್ಕಿದ್ರೆ ನಾವು ಎಲ್ಲೋ ಇರ್ತಿದ್ವಿ. ಆದರೆ ನೀನು ತುಂಬ ಲಕ್ಕಿ ಕಣ, ಲಕ್ಕಿ ಲಕ್ಕಿ ನೀನು.
ಏಯ್ ಸುಮ್ಮನೆ ಇರ, ಯಾವ ಅದೃಷ್ಟನೂ ಇಲ್ಲ, ಯಾವ ಲಕ್ಕಿನೂ ಇಲ್ಲ. ಪರರ ಸಂಪತ್ತು ಪಾಷಾಣಕ್ಕೆ ಸಮಾನ ಅಂತ ಇವತ್ತು ಗೊತ್ತಾಯ್ತು ಕಣ್ರೋ ನನಗೆ, ಇವತ್ತು ಗೊತ್ತಾಯ್ತು. ಯಾವ ಒಂದು ರೂಪಾಯಿನೂ ಪರರ ವಸ್ತು ಮುಟ್ಬಾರ್ದು ಅಂತ ನನಗೆ ಚೆನ್ನಾಗಿ ಅರ್ಥ ಆಗೈತೆ ಕಣ್ರು, ಚೆನ್ನಾಗಿ ಅರ್ಥ ಆಗೈತೆ. ನೀವು ಅಂದ್ಕೊಂಡಿರ್ಬೋದು ನನ್ನ ತಂಗಿ ದುಡ್ಡಾಗೆ ಮನೆ ಕಟ್ಕೊಂಡಿದ್ದೀನಿ ಅಂತ. ನಾನು ಕಷ್ಟಪಟ್ಟು ದುಡ್ದಾದ್ರೂ ನನ್ನ ತಂಗಿದು ಒಡವೆ ವಾಪಸ್ ಕೊಡಿಸ್ತೀನಿ ಕಣ್ರೋ. ಹ್ಞೂ, ನಂಗೆ ಬ್ಯಾರೆಯವ್ರ ಸೊತ್ತು ಬೇಡ ಬೇಡ ಕಣ್ರೋ, ನಂಗೆ ಬ್ಯಾರೆಯವ್ರ ಸೊತ್ತು ಬೇಡ. ಅದು ನನ್ನ ತಂಗಿ ಆದರೂ ಸರಿ, ಯಾರಾದರೂ ಸರಿನೇ. ಅಯ್ಯ ಹುಚ್ಚ, ಹಾಂ ಕೊಟ್ಟಿದ್ದು ನಿನ್ನ ತಂಗಿನೇ ಅಲ್ವೇನೋ, ಅದಕ್ಕೆ ಯಾಕಲ್ಲ ಹಂಗೆ? ಹಾಂ, ನಿನ್ನ ತಂಗಿ ಕೊಟ್ಟರೆ ಆರಾಮಾಗೆ ಹಾಂ ಫ್ರೀಯಾಗಿ ಸಿಕ್ತಲ್ಲ ಅಂತ ಹೇಳಿ ಹ್ಞೂ ಇಕ್ಕೊಂಬದ್ಬಿಟ್ಟು ತಂಗಿದ ಒಡವೆ ವಾಪಸ್ ಕೊಡ್ತಾನಂತೆ. ಐ ಸೋಮ್ ನಿಕ್ಕಳ, ನಿನ್ನ ತಂಗಿ ಇಷ್ಟಪಟ್ಟು ಕೊಟ್ಟಿರಬೇಕಾರೆ ಮತ್ತೆ ಯಾಕೆ ವಾಪಸ್ ಕೊಡಕ್ಕೆ ಹೋಗ್ತೀಯ? ಹುಚ್ಚ ಹುಚ್ಚ ಕಣ ನೀನು, ಹುಚ್ಚ. ಹ್ಞೂ, ನಂಗೆ ಯಾರ ದುಡ್ಡು ಬೇಡ, ಪರರ್ ಸೊತ್ತು ಒಂದು ಪೈಸನೂ ಬೇಡ. ಅದು ನನ್ನ ತಂಗಿ ಆದರೂ ಸರಿ, ಯಾರಾದರೂ ಸರಿ, ನನ್ನ ತಂಗಿದ ಒಡವೆ ವಾಪಸ್ ಕೊಡೋವರೆಗೂ ನಾನು ನಿದ್ದೆ ಮಾಡಲ್ಲ, ನಿದ್ದೆ ಮಾಡಲ್ಲ, ನಿದ್ದೆ ಮಾಡಲ್ಲ. ಹೋಗ್ಲಿ ಬಿಡ ಮಚ್ಚ, ಹ್ಞೂ ಅದು ನಿನ್ನಿಷ್ಟ. ನಮ್ಮಂಥವ್ರಿಗೆ ಸಿಕ್ಕಿದ್ರೆ ನಾವು ನಮ್ಮ ತಂಗಿ ಕೊಟ್ಲಲ್ಲ ಅಂತ ಇನ್ನು ಫುಲ್ ಬಿಂದಾಸಾಗಿ ಎಂಜಾಯ್ ಮಾಡ್ತಿದ್ವಿ ಅಲ್ಲ ಇವಾಗ ಗಣಿ?
ಅದೇ ಇವನೆಲ್ಲ ಹುಚ್ಚ, ಹ್ಞೂ ಹುಚ್ಚಪ್ಪ ಇವನು, ಹುಚ್ಚ.
ಹ್ಞೂ ನಾನು ಹುಚ್ಚನೇ ಹುಚ್ಚನೇ. ಹ್ಞೂ ಹುಚ್ಚಾಡ್ತಾಗ ಮರ್ತು ನನ್ನ ತಂಗಿ ತಗ ದುಡ್ಡು ಇಸ್ಕೊಂಡು ಮನೆ ಕಟ್ಟಿದ್ನಲ್ಲ, ಹ್ಞೂ ನಾನು ಹುಚ್ಚನೇ. ನಂಗೆ ಸರಿಯಾಗಿ ಆಗಬೇಕಿತ್ತು, ಸರಿಯಾಗಿ ಆತು.
ಸಾಕು ನಡೀರಿ, ಮನೆ ಕಡೆಗೆ ಹೋಗೋಣ.
ನಾನು ಎಲ್ಲೂ ಬರೋಲ್ಲ, ನಾನು ಇಲ್ಲೇ ಮಲ್ಕೊಂತೀನಿ, ನಾನು ಯಾವ ಮನೆಗೂ ಹೋಗಲ್ಲ. ಹ್ಞೂ ನಾನು ನಾಳೆಗೆ ಮನೆಗೆ ಹೋಗೋದು. ಸರಿ ಕಣ ರವಿ, ನೀ ಹೆಂಗನ ಮಾಡ್ಕ. ಹಾಂ, ನಾವು ಹೋಗ್ಲಿಲ್ಲ ಅಂದರೆ ನಮ್ಮ ಹೆಂಡ್ತಿರು ನಮ್ಮನ್ನ ಹಾಂ ಮುದ್ದೆ ಕಲ್ ತಗೊಂಡು ಗಟ್ಟಿಸ್ತಾರೆ ಕಣ್ಲ ರವಿ. ಹ್ಞೂ ಬಾಯ್, ನಾವಿನ್ನು ಹೋಗ್ತೀವಿ. ಹಾಂ, ನೀವೇ ಏನ್ರಲ್ಲ ಹೇಳಿದ್ದು ನನಗೆ ಅಮ್ಮವ್ರ ಗಂಡ ಅಮ್ಮವ್ರ ಗಂಡ ಅಂತ ಹೇಳಿ ನನ್ನ ಕರ್ಕೊಬಂದು ಈಗ ನೀವೇ ನಿಮ್ಮ ಹೆಂಡ್ತಿ ಮುದ್ದೆ ಕೋಲ್ ತಗೊಂತೀರ ಅಂತ ಹೇಳ್ತೀರಾ? ಓಯ್, ನಾನಲ್ಲ ಕಣ್ರ ಹೆಣ್ಗುಡಿಯ, ನೀವು ನೀವು ಅಮ್ಮವ್ರ ಗಂಡ.
ಹ್ಞೂ ಕಣೋ, ಈ ಥರ ಎಲ್ಲ ಎಂಜಾಯ್ ಮಾಡಬೇಕಂದ್ರೆ ಅಮ್ಮವ್ರ ಗಂಡ ಆಗಲೇಬೇಕು ಅಲ್ವೇನ ಗಿರಿಯ? ಬಾರ್ಲ ಹೋಗೋಣ, ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಇದ್ದರೆ ನನ್ನ ಹೆಂಡ್ತಿ ಮುದ್ದೆ ಕೋಲು ತಗೊಂಡು ಇಲ್ಲೇ ಬರ್ತಾಳೆ. ತೀವಿ ಕಣ್ಲ ರವಿ, ಹಾಂ ಹುಷಾರಾಗಿ ಮನೆ ಕಡೆಗೆ ಹೋಗ್ಲಾ, ನಾವಿನ್ನು ಬರ್ತೀವಿ.
ಆತು ಹೋಗ್ರಾ ಹೋಗ್ರಿ, ನೀವು ಅಮ್ಮವ್ರ ಗಂಡ ಹೋಗ್ರಿ, ನಾನಲ್ಲ, ನಾನು ಎಲ್ಲೂ ಹೋಗಲ್ಲ, ನಾನು ಇಲ್ಲೇ ಮನಿಕೊಂತೀನಿ.
ಸರಿ ನೋಡಿಲ್ಲ ಗಿರಿಯ, ಹೋಗೋಣ.